ले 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 फोटो मा नि सरकार म मिनिस्टर जस्तो म जस्तो आ सर मिनिस्टर जस्तो एखडा ಕೆ ಜಿ ಎಫ್ ಕ್ಷೇತ್ರದಿಂದ ಇವತ್ತು ಅವರು ಇವತ್ತು ಸಲ್ಲಿಸಿದ್ದಾರೆ ಅವರು ನನ್ನ ವಿಧಾನಸಭಾ ಕ್ಷೇತ್ರದ ಆದ್ದರಿಂದ ನನ್ನ ಭಾಗದ ಬ್ಲಾಕ್ ಕಾಂಗ್ರೆಸ್ ಅಥವಾ ನಾಗರಾಜ್ ಅವರು ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರೆಡ್ಡಿ ಅವರು ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹದೇವ್ ಅವರು ಮತ್ತು ನಮ್ಮ ಕೆ ಜಿ ಎಫ್ ಭಾಗದ ಎನ್ ಟಿ ಆರ್ ಪೃಥ್ವಿ ಬಂಡ್ಯಾರೇ ಶ್ರೀನಿವಾಸ ಎನ್ ಡಿ ಸಿ ಎನ್ ಟಿ ಆರ್ ಅಲಿಯಾ ಶ್ರೀನಿವಾಸ ರೆಡ್ಡಿ ಅವರು ಸೂಚಕರಾಗಿರ್ತಕ್ಕಂಥ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಕೆ ಎಂ ಕೃಷ್ಣಮೂರ್ತಿಯರವರು ನಮ್ಮ ಬೂದಿಕೋಟೆ ಬುಕ್ಕಟರಾಗಿರ್ತಕ್ಕಂಥ ಎ ಬಾಬುರವರು ನಾವೆಲ್ಲ ಕೂಡ ಇವತ್ತು ಲಕ್ಷ್ಮಪ್ಪ ಅವರೊಟ್ಟಿಗೆ ಬಂದು ಇವರು ನನ್ನ ಕ್ಷೇತ್ರದವರೇ ಆಗಿರೋದ್ರಿಂದ ಅವರ ಪರವಾಗಿ ನಾವಿವತ್ತು ನಾಮಪತ್ರವನ್ನು ಅವರು ತರಿಸಿದ್ದಾರೆ ಅವರ ಪರವಾಗಿ ನಾವೆಲ್ಲ ಕೂಡ ಬಂದಿದ್ದೀವಿ ಸರಿಗ ಕೇಳಪ್ಪ ಕೇಳಪ್ಪ ಸರಿ ನಾಮಪತ್ರಗಳು ಅತಿ ಹೆಚ್ಚಾಗಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಸಲ್ಲಿಸ್ತಾ ಇದ್ದಾರೆ ಯಾರು ವಾಪಸ್ಸು ತಗೊಳ್ತಾರೆ ಅಂತಿಮವಾಗಿ ಕಣದಲ್ಲಿ ಯಾರು ಇರ್ತಾರೆ ಭಾಳಷ್ಟು ಬಂದ ಆಗ್ತಾಯಿದ್ದಿಲ್ಲ ಸರಿಯಾಗಿ ನಮ್ಮದು ಗೊಂದಲ ಇಲ್ಲ ನಾನು ಬಂಗಾರಪೇಟೆ ಕೆ ಜಿ ಎಫ್ ಅಂದರೆ ಬಂಗಾರಪೇಟೆ ಕೆ ಜಿ ಎಫ್ ಕ್ಷೇತ್ರಗಳು ಇದರೊಟ್ಟಿಗೆ ಮಾಲೂರು ಬಂಗಾರಪೇಟೆ ಕೆ ಜಿ ಎಫ್ ಬಾಹಾಶ್ವಾಲರನ್ನ ಮಹಿಳಾ ಕ್ಷೇತ್ರದ ಮಟ್ಟಿಗೆ ನಾನಿವತ್ತು ನಾವಿವತ್ತು ನಿನ್ನೆ ಏನು ನಾಮಪತ್ರ ಸಲ್ಲಿಸಿದ್ದೇವೆ ಮಹಿಳಾ ಅಭ್ಯರ್ಥಿಯ ಪರವಾಗಿ ಪ್ರತಿಭಾವ್ರ ಪರವಾಗಿ ಪ್ರತಿಭಾ ಅವರು ನಮ್ಮ ಅಭ್ಯರ್ಥಿ ಹೇಳಿ ಹೆಚ್ಚಿಗೆ ಮತ ಇರ್ತಕ್ಕಂಥ ಮಾಲೂರು ಶಾಸಕರು ಮತ ಇರ್ತಕ್ಕಂಥ ನಾನು ಕೆ ಜಿ ಎಫ್ ಶಾಸಕರು ನಾವೆಲ್ಲ ಕೂಡ ಪರಸ್ಪರ ಮುಖಂಡರೊಡ ಚರ್ಚೆ ಮಾಡಿ ಪ್ರತಿಭಾರವರನ್ನು ಕಣಕ್ಕಿಳಿಸಿದ್ದೇವೆ ಅದೇ ರೀತಿಯಲ್ಲಿ ಕೂಡ ನಾನು ಮತ್ತು ರೂಪಕಲಾ ಶಾಸಕ ರೂಪಕಲಾ ಶಶಿಧರ್ ಅವರು ಗೋವಿಂದ ಗೌಡರು ನಮ್ಮ ಮುಖಂಡರು ಮಾತಾಡಿ ಇವತ್ತು ಲಕ್ಷ್ಮಪ್ಪ ಅವರನ್ನ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಇವತ್ತು ಕಣಕ್ಕಿಳಿಸಿದ್ದೇವೆ ಬಂಧನದ ಮಾತೇ ಇಲ್ಲ ಇಲ್ಲಿ ವೆರಿ ವೆರಿ ಕ್ಲಿಯರ್ ರಮೇಶ್ ಕುಮಾರ್ ಅವ್ರ ಹೈಕಮ್ಯಾಂಡ್ ಪರ್ಮಿಷನ್ ತೊಗೊಂಡಿದ್ದೀರಾ ಸರ್ ನೀವು ನಮಗೆ ರಮೇಶ್ ಹೈಕಮಾಂಡ್ ಅಂತ ಯಾರು ಹೇಳಿದ್ದೀರಿ ನಿಮಗೆ ಮಂಜುನಾಥ್ ಹೇಳ್ತಾ ಇದ್ದಾರೆ ಪರ್ಮಿಷನ್ ತಗೊಂಬಂದ್ರೆ ಮಾತ್ರ ಅವರು ಇಲ್ಲ ಅಂದ್ರೆ ಇಲ್ಲ ನೋಡ್ರಿ ಸ್ವಾಮಿ ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ಹೈಕಮಾಂಡು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ನಮ್ಮ ಹೈಕಮಾಂಡ್ ಕೋಲಾರ ಜಿಲ್ಲೆಯಲ್ಲಿ ನಮ್ಗೆ ಯಾರೂ ಹೈಕಮಾಂಡ್ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ನಮ್ಗೇನಿದ್ರು ಕೂಡ ರಾಜ್ಯದಿಂದ ಏನೇ ಮುಖಂಡರು ಆದೇಶ ಕೊಡ್ತಾರೆ ಅದನ್ನು ಪಾಲಿಸ್ತೀವಿ ಒಂದು ವೇಳೆ ಕೊತ್ತೂರು ಅಂತ ಹೇಳಿದರೆ ಅದರ ಸ್ವಂತ ಅಭಿಪ್ರಾಯ ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ ಹಿರಿಯ ನಾಯಕರಲ್ವಾ ಸರ್ ರಮೇಶ್ ಕುಮಾರ್ ಗೌರವಿಸ್ತೇವೆ ರಮೇಶ್ ಕುಮಾರ್ ಅವರನ್ನ ತಂದೆ ಸ್ಥಾನದಲ್ಲಿಟ್ಟು ಗೌರವಿಸ್ತೇವೆ ಪೂಜಿಸ್ತೇವೆ ಸ್ವಾಮಿಗಳು ಅಂತ ನಾವು ಕಾಲು ನಮಸ್ಕಾರ ಮಾಡ್ತೇವೆ ಹಾಗಂತೇಳಿ ಒಂದು ವೇಳೆ ಹೈಕಮಾಂಡ್ ಆಗಿದ್ದರೆ ಜಿಲ್ಲೆಯ ಎಲ್ಲ ಶಾಸಕರನ್ನು ಎಲ್ಲ ಮುಖಂಡರನ್ನು ಒಟ್ಟಿಗೆ ಸೇರಿಸಿ ಹೈಕಮಾಂಡ್ ಕರ್ಕೊಂಡೋಗಿ ನಮಗೆ ಅನುಮತಿಯಲ್ಲಿ ಕೊಡಿಸ್ತಾ ಇದ್ರು ಆ ಕೆಲಸ ಮಾಡಿದ್ರ ಮಾಡಿದ್ರ ಇಲ್ಲ ಹಾಗಿರುವಾಗ ನಾವು ನಮ್ಮ ನಮ್ಮ ಕಾನ್ಸಿಯನ್ಸ್ಗಳಲ್ಲಿ ನಮ್ಮ ಫಾಲೋಯರ್ಸನ್ನು ನಾವು ಬೆಳೆಸಬೇಕಲ್ಲ ಅಲ್ಲ ಶಾಸಕನಾಗಿ ನನ್ನ ಜವಾಬ್ದಾರಿ ಇದೆಯಲ್ಲ ಆ ಜವಾಬ್ದಾರಿ ನತ್ತಿರೋ ಕೆಲಸ ಮಾಡ್ತಾ ಇದ್ದೀವಿ ಹಂಗಾಗಿ ರಮೇಶ್ ಕುಮಾರ್ ಬಗ್ಗೆ ಪರ್ಸನಲಾಗಿ ನನ್ನ ವೈದ್ಯವಾಗಿ ರಮೇಶ್ ಬಗ್ಗೆ ಹಿರಿಯರು ಮೇಧಾವಿಗಳು ಮಾಜಿ ಸಚಿವರು ಮಾಜಿ ಸ್ಪೀಕರ್ ಅವರು ಖಂಡಿತವಾಗಲು ಕೂಡ ಹೃದಯಪೂರ್ವಕ ಗೌರವ ಇದೆ ಅದೇ ಈ ವಿಚಾರದಲ್ಲಿ ನಮ್ಮ ಅಭಿಪ್ರಾಯ ಬೇರೆ ಅವರ ಅಭಿಪ್ರಾಯ ಬೇರೆ ಕಾಂಗ್ರೆಸ್ ಜಯಸಿಂಹ ಕೃಷ್ಣಪ್ಪ ಅವರು ಸಲ್ಲಿಸಿದ ಅದೇ ಇದಕ್ಕೆ ಇವಾಗ ಲಕ್ಷ್ಮಪ್ಪ ಕಾಂಗ್ರೆಸ್ ಜೈಸಿಂಹ ಕೃಷ್ಣಪ್ಪ ಅವರಿಗೆ ಯಾವ್ಯಾವ ವಿಧಾನಸಭಾ ಕ್ಷೇತ್ರ ಇರ್ತದೆ ನಂದು ಓಟ್ ಇದೆಯಲ್ಲ ಇಪ್ಪತ್ತಾರು ಓಟ್ ಇದೆಯಲ್ಲ ಇಪ್ಪತ್ತೆಂಟು ಓಟ್ ಇದೆಯಲ್ಲ ನನ್ನ ಕೇಳಿದ್ರ ಕೇಳಿದ್ರ ನೀವೇ ನನ್ನ ಕೇಳಲಿಲ್ಲ ಕೆಜ್ ಶಾಸ್ತ್ರನೂ ಕೇಳಿಲ್ಲ ಯಾವ ಹೈಕಮಾಂಡ್ ಅವ್ರಿಗೆ ಪರ್ಮಿಷನ್ ಕೊಡೋದು ಕಾಂಗ್ರೆಸ್ ಅಂತ ಎಂಟು ಸರಿಯಿಂದ ನಾನೇ ಕೇಳ್ತಾ ಇದೀನಿ ಸ್ವಾಮಿ ಎಂಟು ಸರಿಯಿಂದ ನಮ್ಮ ಶೈತ ನಮ್ಮ ಶ್ರಮನೂ ಇದೆ ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ ಅವ್ರು ಹೇಳ್ತಾರೆ ಆಲ್ ಪಾರ್ಟಿ ನಾನು ಯಾವ ಪಾರ್ಟಿ ಇಲ್ಲ ಕೆಲಸ ಅಂತಾರೆ ಅನುಕೂಲ ಬೇಕಾದ ಕಾಂಗ್ರೆಸ್ ಅಂತಾರೆ ಇನ್ನೊಂದ್ಸರಿ ಅವರು ಜೆಡಿಎಸ್ ಅಂತಾರೆ ಒಂದ್ಸಲಿ ಬಿಜೆಪಿ ಮಾಡಿದ್ರು ನಾನು ಹೇಳೋದಿಷ್ಟೇ ಇವತ್ತು ಇಬ್ಬರು ಶಾಸಕರಿದ್ದೀವಿ ಕಾಂಗ್ರೆಸ್ವರಾಗಿದ್ರೆ ನನ್ನನ್ನು ಕೇಳಿಲ್ಲ ರುಬಮ್ಮನೂ ಕೇಳಿಲ್ಲ ಇನ್ಯಾವ ಕಾಂಗ್ರೆಸ್ ಮುಖಂಡರಲ್ಲಿ ಕೇಳಿ ನಾಮಿನೇಷನ್ ಮಾಡಿದ್ರು ಅವರು ನನ್ನ ಪ್ರಕಾರ ಅವ್ರು ನನ್ನ ಕೇಳಲೇ ಇಲ್ಲ ಅವ್ರು ನಾಮಿನೇಷನ್ ಗೊತ್ತೂ ಇಲ್ಲ ನಮ್ಮ ಪಾಡಿಯ ಹಾಕಿಲ್ಲ ಅಂತೇಳಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಲಕ್ಷ್ಮಪ್ಪ ಅವ್ರನ್ನ ವಾಕ್ಸ್ತಾ ಇದ್ದೀವಿ ಖಂಡಿತವಾಗ್ಲೂ ಕೂಡ ನನ್ನ ಬಳಿ ಅಂತೂ ಮಾತಾಡಿದ ಸತ್ಯ ಹೇಳ್ತೀನಿ ಮೀಡಿಯಾ ಮುಂದೆ ನಾನು ಎಲ್ಲಿ ಬೇಕಾದ್ರೂ ಪ್ರಮಾಣ ಮಾಡ್ತೇನೆ ನನ್ನ ಬಳಿ ಅಂತೂ ಕೂಡ ಆ ಡಿಲಿಮಿಟೇಷನ್ ಮಾಡೋ ಯಾವಾಗಲೂ ಒಂದು ಬಾರಿ ಬಂದೋಗಿದ್ದು ಬಿಟ್ಟರೆ ಚುನಾವಣೆ ಸಂಬಂಧವಾಗಿ ಮೂರು ತಿಂಗಳು ನಾಲ್ಕು ತಿಂಗಳಿಂದ ನನ್ನ ಬಳಿ ಒಂದು ದಿವಸ ಕೂಡ ದೂರವಾಣಿಯಲ್ಲೂ ಮಾತಾಡಿಲ್ಲ ಖುದ್ದಾಗಿಯೇ ಮಾತಾಡಿಲ್ಲ ಖಂಡಿತವಾಗ್ಲೂ ನನ್ನ ಬಳಿ ಇದೆ ಹಿರಿಯರಾಗಿರ್ತಕ್ಕಂಥ ಜಯಸಿಂಹ ಕಿಶ್ಟಪ್ನವರು ಮಾತಾಡಿಲ್ಲ ಹೋದವರ ಸ್ವಂತ ಸ್ವಂದಕ್ಕೆ ಸಿಗಿರ್ಬೋದು ಬರ್ತಾರೆ ಮೇಡಮ್ ಏನಿಲ್ಲ ಬೆಳೆ ಕೂಡ ನಮಗೆ ಮೇಡಮ್ ಅವರು ತನಗೂ ಫೋನ್ ಮಾಡಿದರು ಗೋವಿಂದಗೌಡರು ಫೋನ್ ಮಾಡಿದ್ರು